Dvg Voice Kannada ಚಾನೆಲ್ಗೆ ತಮ್ಮೆಲ್ಲರಿಗೂ ನಮಸ್ಕಾರ.
ಏನು ಒಂದು ಸಾಮೂಹಿಕವಾಗಿ ಮೊಹರಂ ಹಬ್ಬವನ್ನು ಆಚರಣೆ ಮಾಡಿದ್ದೀವಿ. ನೂರಾರು ವರ್ಷದಿಂದ, ಪುರಾತನ ಕಾಲದಿಂದ, ತಲತಲಿಂದ ನಡೆಸ್ಕೊಂಡ್ ಬಂದಂತ ಹಬ್ಬ ಇದು. ಹಿಂದೂ ಮುಸ್ಲಿಂ ಭಾವೈಕ್ಯತೆಯಿಂದ ಆಚರಣೆ ಮಾಡುವಂತ ಹಬ್ಬ. ಮೊಹಮ್ಮದ್ ಶಾ ಮಸ್ತಾನ್ ಖಾದ್ರಿ ದರ್ಗಾದಿಂದ ಹೊರಟು ಜುಮ್ಮಾ ಶಾ ವಲಿ ಖಾ- ದರ್ಗಾವರೆಗೆ ಬಂದು ಈ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಇದು ಇದಕ್ಕಿಂತ ಮುಂಚೆ, ಇದಕ್ಕಿಂತ ಮೊದಲೇ ಏನು ಬಸ್ ಸ್ಟ್ಯಾಂಡ್ ಪಕ್ಕಕ್ಕೆ ಒಂದು ಹೊಂಡ ಇತ್ತು, ಅದಕ್ಕೆ ಪೀರಾನ್ ತಲಾಬ್ ಅಂತ ಕರಿತಿದ್ವಿ. ಈಗ ಅಲ್ಲಿ ಬಸ್ ಸ್ಟ್ಯಾಂಡಿನ ವೆಹಿಕಲ್ ಜಾಸ್ತಿ ಆಗಿರೋದ್ರಿಂದ ಇಲ್ಲಿಗೆ ಬಂದು ಜುಮ್ಮಾ ಶಾ ವಲಿ ದರ್ಗಾ ಹತ್ರ ಬಂದು ಮುಕ್ತಾಯಗೊಳಿಸ್ತೀವಿ. ಎಲ್ಲಾರು ಸೌಹಾರ್ದತೆಯಿಂದ, ಭಾವಿಕತೆಯಿಂದ ಈ ಮೊಹರಂ ಹಬ್ಬವನ್ನು ಆಚರಿಸ್ತೀನಿ. ಸೈಯದ್ ಗೌಸ್ಪೀರ್, ಚನ್ನಗಿರಿ ಪುರಸಭೆ ಸದಸ್ಯ.
ಇತಿಹಾಸ ಕಾಲಗಳಿಂದ ನಡೆಯುತ್ತಿರುವ ಈ ಮೊಹರಂ ಹಬ್ಬ ಮೊಹಮ್ಮದ್ ಶಾ ಮಸ್ತಾನ್ ಖಾದ್ರಿ ದರ್ಗಾದಿಂದ ಆ, ಮೆರವಣಿಗೆಯ ಮೂಲಕ ಪ್ರತಿ ವರ್ಷ ಇತಿಹಾಸದ ಪರಂಪರೆಯಿಂದ ನಡೆಯುತ್ತಿರುವ ಈ ಹಬ್ಬವನ್ನು ಆ ಜುಮ್ಮಾ ಶಾ ಖಾದ್ರಿ ರಹಮತುಲ್ಲಾ ಅಲೆ ದರ್ಗಾಕ್ಕೆ ಬಂದು ಎಂಡಾಗುತ್ತೆ. ಆ, ಇದು ಅದ್ದೂರಿಯಾಗಿ ನಡೆಯುತ್ತಿರುವ ಈ ಚನ್ನಗಿರಿ ಕ್ಷೇತ್ರದಲ್ಲಿ ಈ ಹಬ್ಬವನ್ನು ಅದ್ದೂರವಾಗಿ ನಡೆಸ್ಕೊಂಡ್ ಬರ್ತಾ ಇದೀವಿ. ಇದಕ್ಕೆ ತಮ್ಮೆಲ್ಲರ ಒಂದು ತಮ್ಮೆಲ್ಲರ ಸಹಾಯದಿಂದ ಈ ಹಬ್ಬವನ್ನು ಅದ್ದೂರಿಯಾಗಿ ನಡೀತಾ ಇದೆ. ಇದಕ್ಕೆಲ್ಲ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಸ್ಮಾರ್ಟ್ ನ್ಯೂಸ್ ಕನ್ನಡ ವಾಹಿನಿಯ ವೀಕ್ಷಕರಿಗೆ ನಮಸ್ಕಾರ.
ಇಂದು ಚನ್ನಗಿರಿ ನಗರದಲ್ಲಿ ತಲಾತಲಾಂತರದಿಂದ ಆಚರಣೆ ಮಾಡಿಕೊಂಡು ಬಂದಂತಹ ಮೊಹರಂ ಹಬ್ಬವನ್ನು ಈ ವರ್ಷನೂ ಮೊಹಮ್ಮದ್ ಶಾ ಮಸ್ತಾನ್ ಶಾ ಖಾದ್ರಿ ದರ್ಗಾದಿಂದ ಜುಮ್ಮಾ ಶಾ ಖಾದ್ರಿ ದರ್ಗಾದವರೆಗೆ ಮೆರವಣಿಗೆಯ ಮೂಲಕ ಬಹಳ ವಿಜೃಂಭಣೆಯಿಂದ ಎಲ್ಲ ಮುಸ್ಲಿಂ ಬಾಂಧವರು ಹಾಗೂ ಹಿಂದೂ ಬಾಂಧವರು ಸೇರಿಕೊಂಡು ಬಹಳ ವಿಜೃಂಭಣೆಯಿಂದ ಆಚರಿಸಿದರು. ಈ ಸಂದರ್ಭದಲ್ಲಿ ಸಮಾಜದ ಮುಖಂಡರಾದ ಸೈಯದ್ ಗೌಸ್ಪೀರ್ ಮತ್ತು ಇರ್ಫಾನ್ ಮಾತನಾಡಿ ನಗರದ ಹಿಂದೂ ಮುಸ್ಲಿಂ ಭಾವೈಕ್ಯತೆಗೆ ಸಾಕ್ಷಿಯಾದರು..